Hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದು ದಿನ vlog start ಮಾಡ್ಕೊಂಡಿದ್ದೀನಿ. ಇವತ್ತು ತುಂಬಾ ಕೆಲಸ ಇದೆ. ನಮ್ಮ ಕಡೆ ಪಿತೃಪಕ್ಷ ಹಬ್ಬ ಮಾಡ್ತಾರಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಹಾಗಾಗಿ ತುಂಬಾ ಕೆಲಸ ಇದೆ. ಸ್ವಲ್ಪ ಪಾತ್ರೆಗಳು ಮುಗ್ದಿದೆ, ಸ್ವಲ್ಪ ಬಟ್ಟೆನೂ ಮುಗ್ದಿದೆ. ಇನ್ನೊಂದು ಸ್ವಲ್ಪ ಪಾತ್ರೆ ಮತ್ತು ಬಟ್ಟೆಗಳು ತೊಳೆಯೋದಿದೆ, ಅದನ್ನೆಲ್ಲ ತೊಳಿಬೇಕು ಈಗ. ಹಾಗೆ ನಮ್ಮ ಕಡೆ ಚೀಟಿ ಹಾಕ್ತೀವಿ ವರ್ಷಕ್ಕೊಂದು ಸಲ ಪಿತೃಪಕ್ಷ ಹಬ್ಬಕ್ಕೆ. ದಿನಸಿ ಐಟಮ್ಸ್ಗೆಲ್ಲ ನಾವು ಒಂದು ಚೀಟಿ ಹಾಕೋತೀವಿ, ಅದನ್ನು ಈಸ್ಕೊಬರೋಕೆ ಹೋಗ್ಬೇಕು ಇವತ್ತು, ಬರ ಹೇಳಿದ್ದಾರೆ. ಅದರಿಂದ ಇವತ್ತು ತುಂಬಾ ಕೆಲಸ ಇದೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ, ಹಾಗಾಗಿ ಹಾಕ್ಬಿಟ್ಟಿದೆ ಎಲ್ಲ ಮಂಚದ ಮೇಲೆ ತಂದು ಅದನ್ನು ಮಡ್ಚಿಟ್ಕೊಬಿಡೋಣ, ಇವೆಲ್ಲ ಹೊಸ ಬಟ್ಟೆಗಳು ಅದನ್ನ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಅಂಗಡಿಗೆ ಹೋಗ್ಬೇಕು. ಇಲ್ಲಿ ಕ್ಲೀನ್ ಮಾಡಾದಮೇಲೆ ಸ್ವಲ್ಪ ಅಂಗಡಿನೂ ಕೆಲಸ ನೋಡಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಬೇಗ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೆಲಸ ಮುಗಿದ್ರೆ, ಮನೆ ಕೆಲಸ ಮುಗಿದ್ರೆ ನೆಕ್ಸ್ಟ್ ಅಂಗಡಿಗೆ ಹೋಗಬೇಕು. ಆಮೇಲೆ ಐಟಮ್ಸ್ ತರಕ್ಕೆ ಹೋಗಬೇಕು, ದಿನಸಿ ಐಟಮ್ಸು ಹಬ್ಬಕ್ಕೆ ಚೀಟಿ ಹಾಕಿದ್ವಲ್ಲ ಅದ್ರದ್ದು ಐಟಮ್ಸ್ ತರಕ್ಕೆ ಹೋಗ್ಬೇಕು. ಅವ್ರು ಕಾಲ್ ಮಾಡಿದ ತಕ್ಷಣ ಹೋಗಬೇಕಿತ್ತು. ಅದಕ್ಕೆ ಇಲ್ಲಿ ಬಟ್ಟೆ ಎಲ್ಲ ಮಡಚಿ ಅದು ಕಬೋರ್ಡ್ಗೆಲ್ಲ ಸೇರಿಸ್ಬಿಟ್ರೆ ನನ್ನ ಕೆಲಸ ಎಲ್ಲ ಮುಗೀತು, ಮನೆ ಕೆಲಸ. ಅದರಿಂದ ಇಲ್ಲಿ ಕಬೋರ್ಡ್ಗೆಲ್ಲ ಸೇರಿಸ್ಕೊತಾ ಇದ್ದೀನಿ.
ನೋಡಿ, ಬಟ್ಟೆ ಎಲ್ಲ ಮಡಚಬೇಕು ಈಗ. ಬಟ್ಟೆ ಎಲ್ಲ ವಾಶ್ ಮಾಡಾಗಿದೆ, ಬಟ್ಟೆ ಕೂಡ ಮಡಚಬೇಕು, ಇದೆಲ್ಲ ಕ್ಲೀನ್ ಮಾಡಬೇಕು. ಪ್ರತಿಯೊಂದು ಕೆಲಸನೂ ತುಂಬಾ ಜಾಸ್ತಿ ಇದೆ. ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಮಡಚಿ.
ಈಗ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದಿದ್ದೆ, ಅದನ್ನ ಅದ್ರ ಜಾಗಕ್ಕೆಲ್ಲ ಸೇರಿಸಿ ಮತ್ತು ಬಟ್ಟೆಗಳೆಲ್ಲ ಜೋಡಿಸಿ ಕಬೋರ್ಡ್ಗೆ ಹಾಕಿ ಎಲ್ಲ ಮಾಡಿ ಈಗ ಇನ್ನೂ ಸ್ವಲ್ಪ ಕೆಲಸ ಮನೆಯದು ಬಾಕಿ ಇದೆ. ಆದರೆ ಅಂಗಡಿ ಬಾಗಿಲು ತೆಗಿಬೇಕಿತ್ತಲ್ಲ, ಅದಕ್ಕೋಸ್ಕರ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೆ, ಒಂದು 7 ಅಥವಾ 8 ಇತ್ತು. ಆ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಜೋಡಿಸಿಡ್ತಾ ಇದ್ದೀನಿ. ಕಸ್ಟಮರ್ ಬಂದ ತಕ್ಷಣ ಅವ್ರಿಗೆ ಕೊಡಬೇಕು, ಅದಕ್ಕೋಸ್ಕರ ಹೊಲ್ದಿರೋದು ಬ್ಲೌಸ್ ಎಲ್ಲನೂ, ಸ್ಟಿಚ್ ಹಾಕಿರೋ ಬ್ಲೌಸೆಲ್ಲ ಉಕ್ಸು ಮತ್ತು ಕಾಜಾಪಟ್ಟಿ ಎಲ್ಲನೂ ಹಾಕಿ ಮಡಚಿ ಇಡ್ತಾಯಿದ್ದೀನಿ. ಸ್ವಲ್ಪ ಬೆಡ್ಶೀಟ್ಗಳಿದ್ದು, ಸ್ವಲ್ಪ ನೈಟಿಗಳು ಸ್ಟಿಚ್ ಹಾಕೋಕೆ ಕೊಟ್ಟಿದ್ದರು, ಅದನ್ನೆಲ್ಲ ಸ್ಟಿಚ್ ಹಾಕಿ ಈಗ ಅದ್ರ ಜಾಗಕ್ಕೆ ಸೇರಿಸ್ಬಿಟ್ಟು ನೆಕ್ಸ್ಟು ಬ್ಲೌಸ್ಗಳಿದೆ, ಸ್ವಲ್ಪ ಬ್ಲೌಸ್ಗಳನ್ನ ಹೊಲಿಬೇಕು. ಹಬ್ಬದ ಬ್ಲೌಸ್ಗಳಿದೆ, ಹಬ್ಬ ಬರ್ತಾ ಇದೆಯಲ್ಲ, ಅದು ಒಂದು 2-3 ಬ್ಲೌಸ್ ಇದೆ, ಅದು ಸ್ಟಿಚ್ ಹಾಕಬೇಕು. ಈಗೆಲ್ಲ ಮಡಚಿ ಇಟ್ಕೊಂಡು ಈಗ ಅದ್ರ ಅವ್ರಿಗೆ ಕೊಡಬೇಕು. ಅವರು ಕಾಲ್ ಮಾಡಿದರು ಬರ್ತೀನಿ ಅಂತ, ಅವ್ರಿಗೆ ಕೊಟ್ಬಿಟ್ರೆ ಈ ಬ್ಲೌಸ್ ಕೆಲಸ ಮುಗೀತು. ಈಗ ನೆಕ್ಸ್ಟು ಬ್ಲೌಸು ಸ್ಟಿಚ್ ಮಾಡಬೇಕಿತ್ತು ಅಂದ್ನಲ್ಲ, ಇದು ಕಾಟನ್ ಸೀರೆ. ಬ್ಲೌಸ್ ಪೀಸ್ ಕಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ, ಇದನ್ನ ಸ್ಟಿಚ್ ಮಾಡಬೇಕು. ಈಗ ಕಟ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಈಗ ಲೈನಿಂಗ್ ಪೀಸ್ ತೊಗೊಂಡಿದ್ದೀನಿ. ಲೈನಿಂಗೆಲ್ಲ ಸ್ವಲ್ಪ ಐರನ್ ಥರ ಮಾಡ್ಕೋಬೇಕು ಅದನ್ನ. ಇದು ಸೀರೆ, ಇದು ತುಂಬಾ ಚೆನ್ನಾಗಿತ್ತು ಕಾಟನ್ ಸೀರೆ. ಬ್ಲೌಸ್ ಪೀಸ್ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಅದನ್ನು ಈಗ ಅಷ್ಟೇ ಕಟ್ ಮಾಡ್ತೀನಿ. ಈಗ ಬ್ಲೌಸ್ ಸ್ಟಿಚ್ ಮಾಡಿಬಿಡೋಣ. ಕಟ್ ಮಾಡಿ ಇಟ್ಕೊಂಡು ಕಟ್ ಮಾಡಿದೆ ಅದನ್ನು. ಇದು ಬ್ಲೌಸ್ ಕಟ್ಟಿಂಗ್ ವೀಡಿಯೋನ ನಾನು ಸಪ್ರೇಟಾಗಿ ಒಂದಪ್ಪ ತೋರಿಸ್ತೀನಿ ನಿಮಗೆ, ಯಾವ ರೀತಿ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗ್ ಮಾಡಿ ಅದನ್ನೇ ಸಪ್ರೇಟ್ ವ್ಲಾಗ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡಿದೆ ಅಂತ. ನಾನಿಲ್ಲಿ ಸ್ಲೀವ್ಸ್ಗೆ ಪೋಟ್ಲಿ ಬಟನ್ ಬರುತ್ತಲ್ಲ, ಅದನ್ನು ನೋಡ್ಕೋತಾ ಇದ್ದೀನಿ. ಅದೇ ಆ ಥರ ಡಿಸೈನ್ ಮಾಡೋಣ ಅಂದ್ಬಿಟ್ಟು ರೌಂಡ್ ರೌಂಡ್ ಬರುತ್ತಲ್ಲ ಪೋಟ್ಲಿ ಬಟನ್ ಡಿಸೈನು, ಸ್ಲೀವ್ಸ್ಗೆ ಸಿಂಪಲ್ಲಾಗಿ ಇಡೋಣ, ಕಾಟನ್ ಸೀರೆ ಅಲ್ವಾ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಈಗ ಹಾಯ್ಕೊಂಡು, ಅಂದರೆ ಒಂದು ಕವರಲ್ಲಿ ಒಂದೇ ಅಳತೆ ಬರೋಲ್ಲ ಇದು, ಒಂದೊಂದು ಸಣ್ಣ ಒಂದೊಂದು ದಪ್ಪ ಬರುತ್ತೆ, ಹಾಯ್ಕೋಬೇಕು ಅದನ್ನು. ಅದಕ್ಕೆ ಎಲ್ಲನೂ ಒಂದೇ ಸಮನಾಗಿ ಹಾಯ್ಕೊಂಡು ಇಲ್ಲಿ ದಾರ ಎಲ್ಲ ನುಲ್ಕೊಂಡು ಮೊದಲು ಇದು ಮಾಡ್ಕೋತಾ ಇದ್ದೀನಿ. ಎಲ್ಲ ಮಿಷಿನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಏಕೆಂದರೆ 2-3 ದಿನದಿಂದ ಹೊಲ್ದಿರಲಿಲ್ಲ ಅಲ್ವಾ, ಅದಕ್ಕೆ ಹಳೆ ದಾರ ಇತ್ತಲ್ಲ ಅದನ್ನೆಲ್ಲ ತೆಗ್ದಾಕ್ಬಿಟ್ಟು ಈಗ ಹೊಸ ದಾರನ ಇದು ಮಾಡ್ಕೋತಾ ಇದ್ದೀನಿ. ಹೊಸ ದಾರ ತಗೊಂಡು ಈಗ ಮಿಷಿನ್ಗೆ ಮೊದಲು ದಾರ ನೂಲ್ಕೋಬೇಕು. ಕೇಸು ಬಾಬಿನ ಹಾಕ್ಬಿಟ್ಟು ದಾರ ನೂಲ್ಕೋಬೇಕಲ್ಲ, ದಾರ ನೂಲ್ಕೋತಾ ಇದ್ದೀನಿ ಇಲ್ಲಿ ಮಿಷಿನ್ಗೆ. ಏಕೆಂದರೆ ಇವತ್ತು ಸ್ಟಿಚ್ ಮಾಡಿ ಇಟ್ಬಿಡೋಣ, ಇನ್ನು ಕೆಲಸ ಆಗಲ್ಲ. ಏಕೆ ಅಂದರೆ ಇನ್ನು ತಿಂಡಿ ಮಾಡಬೇಕು, ಪಿತೃಪಕ್ಷ ಹಬ್ಬಕ್ಕೆ ತಿಂಡಿ ಮಾಡಬೇಕಲ್ವ, ಅದಕ್ಕೆ ಹೊಲಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ದಾರ ಎಲ್ಲ ನೂಲ್ಕೊಂಡು ಇಲ್ಲಿ ಸ್ಟಿಚ್ ಮಾಡ್ಕೊಬಿಡೋಣ. ಇವತ್ತು ಆಗಲ್ಲ, ಇನ್ನು ಯಾವತ್ತು, ಇನ್ನು ಹಬ್ಬ ಮುಗಿಯೋ ತನಕನೂ ಬ್ಯುಸಿನೇ ಸ್ವಲ್ಪ, ಅದಕ್ಕೋಸ್ಕರ ಇವಾಗಲೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ದಾರ ನೂಲ್ಕೊಂಡು. ಪೋಟ್ಲಿ ಬಟನ್ ಎಲ್ಲ ನಾನು ಒಂದೇ ಸಮನಾಗಿ ತೊಗೊಂಡಿದ್ನಲ್ಲ, ಅದನ್ನು ಬ್ಲೌಸ್ ಪೀಸ್ನಲ್ಲಿ ಅಂದರೆ ಒಂದು ಅಳತೆ ಪ್ರಕಾರ ಒಂದು 10, ಒಂದು 20-30 ಪೀಸ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬೇಕು ಬಟನ್ಸು ಹೊಲ್ಗೆ ಸ್ಲೀವ್ಸ್ಗೆ ಅದನ್ನು ನಾನು ಇಲ್ಲಿ ಮೇಲುಗಡೆ ಬ್ಲೌಸ್ ಪೀಸ್ನ ಹಾಕ್ಕೊಂಡು ಈ ಥರ ದಾರ ತೊಗೊಂಡು ನೋಡ್ಕೊಂಡು ಈ ಥರ ಮಾಡ್ಕೋತಾ ಇದ್ದೀನಿ. ಇದೇ ಥರ ಎಲ್ಲನೂ ಮಾಡ್ಕೋಬೇಕು. ಈಗ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅರ್ಧ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಇದೆ. ಸ್ಲೀವ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಸ್ಲೀವ್ಸ್ ರೆಡಿ ಮಾಡ್ತೀನಿ ಅಂತ ಹೋದ ಬ್ಲಾಗಲ್ಲಿ ಕೂಡ ಇದೇ ಥರ ಸ್ಲೀವ್ಸ್ ರೆಡಿ ಮಾಡಿದೆ, ಅದನ್ನು ವೀಡಿಯೋದಲ್ಲಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ಫಸ್ಟ್ ವೀಡಿಯೋ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಸ್ಲೀವ್ಸ್ ಡಿಸೈನ್ ತುಂಬ ಚೆನ್ನಾಗಿರುತ್ತೆ. ಪೋಟ್ಲಿ ಬಟನ್ಸ್ ಡಿಸೈನು ತುಂಬಾ ಚೆನ್ನಾಗಿರುತ್ತೆ.
ಯಾಕೋ ಸ್ವಲ್ಪ ಮಿಷಿನು ದಾರ ಕಟ್ಟಾಗೋದು ಸರಿಯಾಗೋದು, ದಾರ ಕಟ್ಟಾಗೋದು ಸರಿಯಾಗೋದು ಆ ಥರ ಆಗ್ತಾಯಿತ್ತು. ಯಾಕೆ ಅಂತ ಗೊತ್ತಿಲ್ಲ ಮಾತ್ರ. ಸುಮಾರು ದಿನ ಆಗಿದೆ, ಸರ್ವೀಸಿಗೆ ತೊಗೊಂಡೋಗ್ಬೇಕು ಮಿಷಿನ್ನ. ಅದರಿಂದ ಈ ರೀತಿ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲ. ಮಿಷಿನ್ ಸರ್ವೀಸ್ ಮಾಡಿಸ್ಕೋಬೇಕು. ಈಗ ಸ್ಲೀವ್ಸ್ ಎಲ್ಲ ರೆಡಿ ಮಾಡಿಕೊಂಡು, ಬಾಡಿ ಎಲ್ಲ ರೆಡಿ ಮಾಡಿಕೊಂಡು ಇನ್ನು ಬ್ಲೌಸ್ ರೆಡಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಇದೆ. ಯಾವ ರೀತಿ ಬಂದಿದೆ ಬ್ಲೌಸ್ ಅಂತ ಫುಲ್ ಕೊನೆ ತನಕ ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಆಲ್ರೆಡಿ ಅರ್ಧ ಮುಗ್ದಿದೆ ಬ್ಲೌಸ್ ಸ್ಟಿಚಿಂಗು. ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಾಗಿದೆ ಬ್ಲೌಸ್ಗೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಡಿಸೈನು.
ಎಲ್ಲ ಮುಗೀತು. ಈಗ ಚೀಟಿ ಹಾಕಿದ್ದೀವಿ ಎಲ್ಲೋ ಅಂತ ಹೇಳಿದ್ನಲ್ಲ, ಅವರು ಕಾಲ್ ಮಾಡಿದರು ಬನ್ನಿ ಅಂತ. ಈಗ ಹೊರಟಿದ್ದೀನಿ ಇಸ್ಕೊಬರೋಕ್ಕೆ. ಬನ್ನಿ ಹೋಗಿ ಬರೋಣ.
ಈಸ್ಕೊಬಂದ್ಬಿಟ್ಟು ಮುಂದಿನ ಕೆಲಸ ಮಾಡಬೇಕು. ಮನೇಲಿ ಇನ್ನೂ ಕೆಲಸ ಇದೆ, ಇನ್ನೂ ಸ್ವಲ್ಪ ಬಟ್ಟೆ ಒಗೆಯೋದಿದೆಯಲ್ಲ, ಎಲ್ಲ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ದಿನ ಎಲ್ಲನೂ ಮುಗಿಸ್ಬೇಕು. ಇನ್ನು 2 ದಿನದಲ್ಲಿ ಎಲ್ಲನೂ ಮುಗಿಸ್ಬೇಕು. ಆಮೇಲೆ ತಿಂಡಿ ಮಾಡಬೇಕಲ್ಲ, ತಿಂಡಿ ಮಾಡಬೇಕು, ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆದರೆ
ನಾನಿಲ್ಲಿ ಬೇಗನೆ ಬಂದ್ಬಿಟ್ಟಿದ್ದೆ, ಯಾಕೆಂದರೆ ಸ್ವಲ್ಪ ಮಿಕ್ಸಿ ಪ್ರಾಬ್ಲಮ್ ಆಗಿತ್ತು, ಅದನ್ನು ತಗೊಂಡು ಬೇಗನೆ ಬಂದಿದ್ದೆ. ಅಕ್ಕ ಹಿಂದೆಗಡೆ ಬರ್ತೀನಿ ವೆಯ್ಟ್ ಮಾಡು ಅಂತ ಹೇಳಿದರು, ಅದಕ್ಕೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ದೀನಿ. ಹೋಗಿದ್ದೀಗ ಅಕ್ಕ ಬರೆದ್ಮೇಲೆ ತಗೊಂಡು ಬರಬೇಕು ಸಾಮಾನುಗಳನ್ನ. ಹೋಗ್ತಾ ಇದ್ದೀವಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ. Take care.